ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri organic chicken ಮತ್ತು goat farming channel ಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ಈ ದಿನ ಪ್ರಸ್ತುತ ವಿಡಿಯೋದ ಮೂಲಕ ನಾನು ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸುವ ವಿಷಯವೇನೆಂದರೆ ಬ್ರೀಡಿಂಗ್ ಅಥವಾ ಮರಿ ಹಾಕುವ ಸಂದರ್ಭದಲ್ಲಿ ಮೇಕೆಯ ನಿರ್ವಹಣೆ. ಸ್ನೇಹಿತರೆ, ಮುಖ್ಯವಾಗಿ ನಮ್ಮಲ್ಲಿ ಇಂದು ಒಂದು ಮೇಕೆ ಮರಿ ಹಾಕಿದೆ. ನೀವು ಇಲ್ಲಿ ನೋಡಬಹುದು. ಈ ಚಿತ್ರದಲ್ಲಿ ಕಾಣುತ್ತಿರುವ ಮೇಕೆ ನಮ್ಮ ಇಡೀ ಹಿಂಡಿನ ನಾಯಕ ಸ್ಥಾನ ವಹಿಸಿದೆ ವಹಿಸಿರುವಂತಹ ಮೇಕೆ ಎಂದರೆ ತಪ್ಪಾಗಲಾರದು. ಸಾಮಾನ್ಯವಾಗಿ ಗರ್ಭ ಧರಿಸಿದ ಮೇಕೆ ಐದು ತಿಂಗಳ ಐದು ದಿನಕ್ಕೆ ಮರಿ ಹಾಕುವ ಸಾಧ್ಯತೆ ಇರುತ್ತದೆ. ತುಂಬು ಗರ್ಭ ಧರಿಸಿದ ಮೇಕೆಯನ್ನು ನಾವು ವಿಶೇಷವಾಗಿ ನೋಡಿಕೊಳ್ಳಬೇಕು, ಆರೈಕೆ ಮಾಡಬೇಕು. ಏಕೆಂದರೆ ಇತರೆ ಮೇಕೆಗಳು ಆಯುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ತುಂಬು ಗರ್ಭದ ಮೇಕೆಗಳನ್ನು ಬೇರೆಡೆಯೇ ಕಟ್ಟಿ ಮೇಯಿಸುವುದು ಉತ್ತಮ. ಹಾಗೂ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬಯಲು ಮೇವನ್ನಾಶ್ರಯಿಸಿ ಮೇಕೆ ಮೇಯಿಸುವವರು ಈ ಬಗೆಯ ಮೇಕೆಗಳನ್ನು ಮರಿ ಹಾಕುವ ಒಂದೆರಡು ದಿನಗಳ ಮೊದಲೇ ಕೊಟ್ಟಿಗೆಯ ಬಳಿ ಉಳಿಸಿಕೊಳ್ಳುವುದು ಉತ್ತಮ. ಏಕೆಂದರೆ ಬಯಲಿನಲ್ಲಿ ಮರಿ ಹಾಕಿದಂತಹ ಸಂದರ್ಭದಲ್ಲಿ ಎದುರಾಗಬಹುದಾದ ಸಮಸ್ಯೆಗಳು ಅಧಿಕವಾಗಿರುತ್ತವೆ. ಅವೆಂದರೆ ಮರಿಗಳನ್ನು ಮನೆಗೆ ಸಾಗಿಸುವ ಹೊರೆ, ತಾಯಿ ಕೆಲವೊಮ್ಮೆ ಗುಂಪನ್ನು ಬಿಟ್ಟು ಮರಿಗಳ ಹಿಂದೆ ಬರಲು ಹೆಣಗಾಡುವ ಸಾಧ್ಯತೆ, ಹಾಗೂ ಒಂದು ವೇಳೆ ನೀವು ತಾಯಿಯನ್ನು ಗುಂಪಿನೆಡೆಯೇ ಬಿಟ್ಟು ಮರಿಗಳನ್ನು ಮನೆಗೆ ಕೊಂಡೊಯ್ದ ಪಕ್ಷದಲ್ಲಿ ತದನಂತರ ತಾಯಿ ಆ ಮರಿಗಳನ್ನು ಸೇರಲು ಇಚ್ಛಿಸುವುದಿಲ್ಲ ಹಾಗೂ ಮರಿಗೆ ಹಾಲನ್ನು ಉಣಿಸಲೂ ಒಪ್ಪುವುದಿಲ್ಲ. ಇವೆಲ್ಲವೂ ನನ್ನ ಸ್ವಂತ ಅನುಭವಗಳು. ಆದ್ದರಿಂದ ಈ ಎಲ್ಲ ಸಮಸ್ಯೆಗಳಿಂದ ಪಾರಾಗಲು ತುಂಬು ಗರ್ಭದ ಮೇಕೆಗಳನ್ನು ಕೊಟ್ಟಿಗೆಯಲ್ಲೇ ಉಳಿಸುವುದು ಉತ್ತಮ. ನಿನ್ನೆಯಷ್ಟೇ ನಮ್ಮಮ್ಮ ಒಂದು ತುಂಬು ಗರ್ಭದ ಮೇಕೆಯನ್ನು ಕೊಟ್ಟಿಗೆಯಲ್ಲಿ ಕಟ್ಟಿದ್ದರು. ನಾನು ಕೇಳಿದಾಗ ಅವರು ಮೇಕೆ ಇಂದು ಸಂಜೆ ಅಥವಾ ನಾಳೆ ಬೆಳಗ್ಗೆಯಷ್ಟರಲ್ಲಿ ಮರಿ ಹಾಕುವ ಸಾಧ್ಯ ಸಾಧ್ಯತೆಗಳಿವೆ ಎಂದರು. ಅವರು ಮರಿ ಹಾಕುವ ಮುನ್ನ ಮೇಕೆಯಲ್ಲಿ ಕಾಣಸಿಗುವ ಒಂದಷ್ಟು ಲಕ್ಷಣಗಳ ಬಗ್ಗೆ ನನಗೆ ತಿಳಿಸಿದರು. ಅವೆಂದರೆ ಮೇಕೆಯ ಹಿಂಭಾಗದ ಗರಿಯಲ್ಲಿ ಉಬ್ಬಿದ ಲಕ್ಷಣಗಳು ಕಾಣಸಿಗುತ್ತವೆ. ಗರಿಯಲ್ಲಿ ಬೆಳ್ಳನೆಯ ದ್ರವ ಸುರಿಸಲು ಶುರು ಮಾಡುತ್ತದೆ ಹಾಗೂ ಮೇಕೆ ಸ್ವಲ್ಪ ಸಪ್ಪೆ ಮುಖವನ್ನಾಕಿ ಮೇವು ಮೇಯುವ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ ಹಾಗೂ ಹೊಟ್ಟೆಯ ಭಾಗ ಇಳಿಬಿದ್ದು ಕೆಚ್ಚಲಲ್ಲಿ ಹಂತ ಹಂತವಾಗಿ ಹಾಲು ತುಂಬಿಕೊಳ್ಳಲು ಶುರುವಾಗುತ್ತದೆ ಎಂದರು. ಈ ಎಲ್ಲ ಲಕ್ಷಣಗಳನ್ನು ತೋರ್ಪಡಿಸುತ್ತಿದ್ದ ನಮ್ಮ ಮೇಕೆ ಇಂದು ಬೆಳಿಗ್ಗೆ ಈ ಬಗೆಯಾಗಿ ಎರಡು ಮರಿಗಳಿಗೆ ಜನ್ಮ ನೀಡಿತ್ತು.
ಮೇಕೆ ಮರಿ ಹಾಕುವ ಸಂದರ್ಭದಲ್ಲಿ ನಾವು ಒಂದಷ್ಟು ನಿಯಮಗಳನ್ನು ಪಾಲಿಸುವುದು ಉತ್ತಮ. ಅವೇನೆಂದರೆ, ಕೊಟ್ಟಿಗೆಯನ್ನು ಶುಭ್ರವಾಗಿಡುವುದು ಉತ್ತಮ. ಮೇಕೆಯ ಬಳಿ ಒಬ್ಬ ವ್ಯಕ್ತಿ ಇದ್ದು ಅದನ್ನು ಉತ್ತಮವಾಗಿ ಆರೈಕೆ ಮಾಡುವುದು. ಮರಿ ಹಾಕಿದ ಸಂದರ್ಭದಲ್ಲಿ ಮರಿಯ ಮೂಗು ಹಾಗೂ ಮುಖದ ಭಾಗವನ್ನು ಸ್ವಚ್ಛಗೊಳಿಸುವುದು ಸೂಕ್ತ. ಇಲ್ಲವಾದಲ್ಲಿ ಮರಿ ಉಸಿರುಗಟ್ಟಿ ಸಾಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಮರಿಗಳು ಮಣ್ಣಿನಲ್ಲಿ ಬೀಳದಂತೆ ಕಾಪಾಡಿ ಅವನ್ನು ಒಂದು ಉತ್ತಮ ವಸ್ತುವಿನ ಮೇಲೆ, ಅಂದರೆ ಚೀಲ ಅಥವಾ ಶುಭ್ರವಾದ ಸ್ಥಳದಲ್ಲಿಟ್ಟು ಅವು ಮಣ್ಣಿನಲ್ಲಿರಬಹುದಾದಂತಹ ಬ್ಯಾಕ್ಟೀರಿಯಾ ಮತ್ತು ವೈರಾಣುಗಳ ತೊಂದರೆಯಿಂದ ರಕ್ಷಿಸಲ್ಪಡುವ ಹಾಗೆ ನೋಡಿಕೊಳ್ಳುವುದು ಉತ್ತಮ. ಹುಟ್ಟಿದ ಮರಿಯನ್ನು ತಾಯಿಯ ಸ್ಪರ್ಶಕ್ಕೆ ಬಿಟ್ಟು ಅದರ ಉಪಚಾರಕ್ಕೆ ಬಿಡುವುದು ತುಂಬ ಸೂಕ್ತ. ಇದರಿಂದ ತಾಯಿ ಮರಿಯ ಬಾಂಧವ್ಯ ಹೆಚ್ಚಿ ಹಾಲುಣಿಸುವಾಗ ತೊಂದರೆ ನೀಡುವುದು ತಪ್ಪುತ್ತದೆ. ಹುಟ್ಟಿದ ಮರಿಗಳಿಗೆ ಹದಿನೈದು ನಿಮಿಷದ ನಂತರ ತಾಯಿಯಿಂದ ಬರುವ ಗಿಣ್ಣಾಲನ್ನು ಕುಡಿಸಿದಲ್ಲಿ ಮರಿಯ ಆರೋಗ್ಯ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಹಾಲುಣಿಸಿದ ನಂತರ ತಾಯಿಗೆ ಕಾಣುವ ಹಾಗೆ ಮರಿಗಳನ್ನು ಎರಡು ತಿಂಗಳುಗಳ ಕಾಲ ನೆಲದಿಂದ ಮೇಲೆ ಒಂದು ಉತ್ತಮವಾದ ಸ್ಥಳದಲ್ಲಿಟ್ಟು ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ತಾಯಿಯ ಹಾಲನ್ನು ಕುಡಿಸಿದ ಪಕ್ಷದಲ್ಲಿ ಮರಿಗಳ ಪೋಷಣೆ ಮತ್ತು ಬೆಳವಣಿಗೆ ಉತ್ತಮ ನಿಟ್ಟಿನಲ್ಲಿ ಫಲಿತಾಂಶ ನೀಡುತ್ತದೆ ಎನ್ನಬಹುದು. ಇದು ಈ ದಿನದ ವಿಷಯವಾಗಿದ್ದು, ಮಾಹಿತಿ ತಮಗೆ ಉಪಯುಕ್ತ ಎನಿಸಿದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯ ತನಕ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.